ಪೊರಕೆಯ ಬಗ್ಗೆ ತಿಳಿಯಲೇಬೇಕಾದ ಮಾಹಿತಿಗಳು. ಸಮಯ ಮಾಡಿಕೊಂಡು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಪೊರಕೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಎಂದು ಹೇಳಲು ಒಂದು ರಹಸ್ಯ ಕೂಡ ಇದೆ. ವೈಕುಂಠಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ತಾಯಿ ಮಹಾಲಕ್ಷ್ಮೀ ದೇವಿಯು ಕಾಲಿಟ್ಟಾಗ ಪೊರಕೆಯಿಂದ ಆ ಸ್ಥಳವನ್ನು ಶುದ್ಧೀಕರಣ ಮಾಡಲಾಗಿತ್ತು ಎನ್ನುವ ನಂಬಿಕೆ ಇದೆ. ಹಾಗಾಗಿ ಪೊರಕೆಯನ್ನು ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತು, ಅದು ಲಕ್ಷ್ಮೀ ಸ್ವರೂಪ ಎಂದು ಶಾಸ್ತ್ರ ಗ್ರಂಥದಲ್ಲಿ ಉಲ್ಲೇಖಿಸಿದೆ. ಯಾವಾಗಲೂ ಪೊರಕೆಯನ್ನು ಬೇರೆಯವರ ಕಣ್ಣಿಗೆ ಕಾಣಿಸದ ರೀತಿಯಲ್ಲಿ ಇಡಬೇಕು. ನಿಮ್ಮ ಮನೆಯ ಇತರ ಸದಸ್ಯರ ಕಣ್ಣಿಗೆ ಕೂಡ ಕಾಣಿಸದ ರೀತಿ ಇಡಬೇಕು. ಪೊರಕೆಯನ್ನು ನೀವು ಹಣ ಬಚ್ಚಿಡುವ ರೀತಿ, ಹಣವನ್ನು ಜೋಪಾನ ಮಾಡುವ ರೀತಿ ಜೋಪಾನ ಮಾಡಬೇಕು. ಇದರಿಂದ ತಾಯಿ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗುವುದಿಲ್ಲ. ಆದರೆ ರಾತ್ರಿ ವೇಳೆ ಮನೆಯ ಬಾಗಿಲ ಬಳಿ ಇಡಿ. ಇದರಿಂದ ದುಷ್ಟಶಕ್ತಿ ಪ್ರವೇಶ ಆಗುವುದಿಲ್ಲ. ಮನೆಯಲ್ಲಿ ಕಷ್ಟ ನಷ್ಟ ಕಡಿಮೆಯಾಗುತ್ತದೆ, ಶ್ರೀಮಂತಿಕೆ ಹೆಚ್ಚುತ್ತದೆ, ನೆಮ್ಮದಿ ಲಭಿಸುತ್ತದೆ. ಪೊರಕೆಯ ಮುಂಭಾಗ ಬಾಗಿಲ ಕಡೆ ನೋಡಬೇಕು ಹಾಗೂ ಪೊರಕೆಯನ್ನು ಮಲಗಿಸಿಯೇ ಇಡಬೇಕು. ಪೊರಕೆಯನ್ನು ಯಾವಾಗಲೂ ನೇರವಾಗಿ ಇಡಲೇಬಾರದು, ಮಲಗಿಸಿಯೇ ಇಡಬೇಕು. ನೇರವಾಗಿ ಯಾವಾಗ ಇಡುತ್ತೀರಾ ಆರ್ಥಿಕ ಸಂಕಷ್ಟಗಳು ಬರುತ್ತದೆ, ಕಷ್ಟಗಳು ತಪ್ಪೋದಿಲ್ಲ. ಮನೆಯ ಅಟ್ಟದ ಮೇಲೆ ಅಥವಾ ಮಹಡಿ ಮೇಲೆ ಪೊರಕೆಯನ್ನು ಇಡುವ ರೂಢಿ ಕೆಲವರಲ್ಲಿ ಇರುತ್ತದೆ. ಆದರೆ ಇದು ತಪ್ಪು. ಆ ಜಾಗದಲ್ಲಿ ಇಟ್ಟರೆ ಮನೆಯಲ್ಲಿ ಸದಾ ಕಲಹಗಳು, ಜಗಳಗಳು, ಭಿನ್ನಾಭಿಪ್ರಾಯಗಳು, ಹಣಕಾಸಿಗೆ ಕೊರತೆ ತಪ್ಪೋದಿಲ್ಲ. ಇವಾಗಲೇ ಅಲ್ಲಿಂದ ತೆಗೆದು ಬಿಡಿ. ಹಾಗೆ ಬೆಡ್ರೂಮ್ನಲ್ಲಿ ಪೊರಕೆ ಇಡಬಾರದು. ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳು, ಜಗಳ, ಕಲಹ ಸತತವಾಗಿ ಇರುತ್ತದೆ. ಅವರ ಮಧ್ಯೆ ಭಿನ್ನಾಭಿಪ್ರಾಯ ತಪ್ಪೋದಿಲ್ಲ. ದಂಪತಿಗಳು ಇಡಲೇಬೇಡಿ. ಬಾಡಿಗೆ ಮನೆಯಲ್ಲಿ ವಾಸ ಮಾಡುವವರು ಮನೆಯ ಬದಲಾವಣೆ ಮಾಡುವ ಸಮಯದಲ್ಲಿ ಹಳೆಯ ವಸ್ತು ಬಿಟ್ಟು ಬರುವ ರೂಢಿ ಇರುತ್ತದೆ. ಆದರೆ ಯಾವತ್ತಿಗೂ ಪೊರಕೆ ಬಿಟ್ಟು ಬರಲೇಬಾರದು. ಮರೆಯದಿರಿ, ಹಳೆ ಮನೆಯಲ್ಲಿ ಬಿಟ್ಟು ಬಂದರೆ ನಿಮ್ಮ ಸಂಪತ್ತು, ಅದೃಷ್ಟವನ್ನು ಅಲ್ಲೇ ಬಿಟ್ಟ ಹಾಗೆ ಲೆಕ್ಕ. ಪೊರಕೆ ಇನ್ನೂ ಹಳೆಯದಾಗಲಿಲ್ಲ ಅಂತ ತುಂಬ ದಿನ ಆದರೂ ಅದನ್ನೇ ಬಳಸುತ್ತಾ ಇರುವುದು ಬಹಳ ತಪ್ಪು. ಒಂದು ಪೊರಕೆಯನ್ನು 3 ಅಥವಾ 4 ತಿಂಗಳು, ಅದಕ್ಕಿಂತ ಹೆಚ್ಚು ದಿನ ಬಳಸುವುದು ಮಾಡಲೇಬಾರದು. ಪೊರಕೆ ಎಷ್ಟೇ ಚೆನ್ನಾಗಿದ್ದರೂ ಪರವಾಗಿಲ್ಲ, ಅದನ್ನು ಬಳಸಬಾರದು, ಎಸೆದು ಬಿಡಿ. ಅದರಲ್ಲಿ ಸಾಕಷ್ಟು ನೆಗೆಟಿವಿಟಿ ಸೇರಿರುತ್ತದೆ. ಅದು ನಿಮಗೆ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಹರಡುತ್ತದೆ. ಇದರಿಂದ ಕಷ್ಟಗಳು ಬರುತ್ತಾ ಹೋಗುತ್ತದೆ.
ಪೊರಕೆಗೆ ಯಾವುದೇ ಕಾರಣಕ್ಕೂ ಕಾಲನ್ನು ತಾಗಿಸಬಾರದು. ಇದರಿಂದ ಅವಮಾನ ಮಾಡಿದಂತಾಗುತ್ತದೆ. ಮನೆಯ ಸದಸ್ಯರಾಗಲಿ, ಮಕ್ಕಳಾಗಲಿ, ಪಶು ಪ್ರಾಣಿಗಳಿಗಾಗಲಿ ಹೊಡೆಯುವುದನ್ನು ಮಾಡಬಾರದು. ಇದು ಸಿರಿ ಸಂಪತ್ತಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಆಹಾರ ಪದಾರ್ಥಗಳು, ದಿನಸಿ ಪದಾರ್ಥಗಳು ನೆಲದಲ್ಲಿ ಬಿದ್ದರೆ ಬಟ್ಟೆಯಲ್ಲಿ ನೀಟಾಗಿ ಕ್ಲೀನ್ ಮಾಡಿ ನಂತರ ಜಾಗವನ್ನು ಕಸ ಪೊರಕೆಯಿಂದ ಗುಡಿಸಬೇಕು. ಇಲ್ಲದಿದ್ದರೆ ಅನ್ನಕ್ಕೆ ಕೊರತೆ ಉಂಟಾಗುತ್ತದೆ.